ವಕ್ಫ್ ವಿಚಾರದಲ್ಲಿ ರಾಜ್ಯ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಲು ರಣತಂತ್ರವನ್ನೇ ಹೆಣೆದಿರುವ ಬಿಜೆಪಿ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆಯನ್ನು ನಡೆಸಲು ಮುಂದಾಗಿದೆ. ಅದರಂತೆ ಕೊಡಗು ಜಿಲ್ಲಾ ಕೇಂದ್ರ ಮಡಿಕೇರಿಯಲ್ಲೂ ವಕ್ಫ್ ಕರಾಳತೆಯ ವಿರುದ್ಧ ನವೆಂಬರ್ ಇಪ್ಪತ್ತೆರಡರಂದು ಜಿಲ್ಲಾಡಳಿತ ಭವನದ ಎದುರು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಪಕ್ಷದ ಜಿಲ್ಲಾಧ್ಯಕ್ಷ ನಾಪಂಡ ರವಿ ಕಾಳಪ್ಪ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ನ ತುಷ್ಟೀಕರಣ ನೀತಿಯ ವಿರುದ್ಧ ರೈತರ, ದೇವಾಲಯಗಳ ಆಸ್ತಿಗಳನ್ನು ಕಬಳಿಸುತ್ತಿರುವ ವಕ್ಫ್ ಮಂಡಳಿಯ ನೀತಿಯನ್ನು ಖಂಡಿಸಿ ಸಂಘಟಿತ ಹೋರಾಟ ನಡೆಸಲಾಗ್ತಿದೆ. ಮಡಿಕೇರಿಯ ಚೌಡೇಶ್ವರಿ ದೇವಾಲಯದ ಬಳಿಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಸಾಗಲಿದೆ. ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆಯವರೆಗೆ ಧರಣಿ ನಡೆಸಿ ವಕ್ಫ್ ಕಾಯ್ದೆ ಹಿಂಪಡೆಯುವಂತೆ ಒತ್ತಾಯಿಸಲಾಗುವುದು ಎಂದರು.
ಕೂಡಲೇ ಇದನ್ನು ಹಿಂಪಡಿಬೇಕು. ಈಗ ತಾತ್ಕಾಲಿಕವಾಗಿ ಹಿಂದಕ್ಕೆ ಪಡ್ಕೊಂಡಿದ್ದಾರೆ. ಯಾಕೆಂದರೆ ಈಗ ಕೆಲವು ಉಪಚುನಾವಣೆಗಳಿದ್ದಂಥದ್ದು, ಬೇರೆ ರಾಜ್ಯಗಳಲ್ಲಿ ಚುನಾವಣೆಯಲ್ಲಿರುವಂಥದ್ದು, ಇದು ಅವರಿಗೆ ಮಾರಕ ಆಗ್ತದೆ ಅಂತ ಹೇಳುವ ಉದ್ದೇಶದಿಂದ ತಾತ್ಕಾಲಿಕವಾಗಿ ಹಿಂಪಡೆದಿದ್ದಾರೆ. ಆದರೆ ನಾವು ಅದನ್ನು ಒಪ್ಪೋದಿಲ್ಲ. ಇದನ್ನು ಶಾಶ್ವತವಾಗಿ ಹಿಂದಕ್ಕೆ ಪಡ್ಕೊಳ್ಬೇಕು ಮತ್ತು ನಮ್ಮ ದೇಶದ ಸಂವಿಧಾನದ ಅಡಿಯಲ್ಲಿ ಇದು ಬರಬೇಕು. ಈಗಾಗಲೇ ಸನ್ಮಾನ್ಯ ಮೋದಿಜಿಯವರು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನು ಮಾಡಿದೆ. ಅದು ಇದರ ಸಾಧಕ ಬಾಧಕಗಳನ್ನು ಅಧ್ಯಯನ ಮಾಡಿ ಕೊಡುವಂಥ ತೀರ್ಪಿಗೆ ಎಲ್ಲರೂ ಸಹ ಬದ್ಧರಾಗಬೇಕು. ಕರ್ನಾಟಕದ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರಗಳಿರ್ಬೋದು, ನಮ್ಮ ದೇಶದಲ್ಲಿ ನಮ್ಮ ಸಂವಿಧಾನಕ್ಕಿಂತ ಮೇಲ್ಪಟ್ಟು ಯಾವುದೇ ಇದು ಸಂವಿಧಾನ ಇಲ್ಲ, ಅದನ್ನು ನಾವು ಒಪ್ಪೋದೂ ಇಲ್ಲ. ಅದರಿಂದ ಈ ವಿಚಾರಗಳನ್ನೆಲ್ಲ ಮುಂದೆ ಇಟ್ಕೊಂಡು ನಾಡಿದ್ದು ಶುಕ್ರವಾರ ಅವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ, ಧರಣಿಗಿಂತ ಮೊದಲು ನಾವು ಚೌಡೇಶ್ವರಿ ದೇವಾಲಯದ ಬಳಿಯಿಂದ ಒಂದು ಪ್ರತಿಭಟನಾ ಮೆರವಣಿಗೆಯನ್ನು ಮಾಡುವ ಮುಖಾಂತರ ಮಾರುಕಟ್ಟೆ, ಚೌಕು, ಹಳೆ ಬಸ್ ಸ್ಟ್ಯಾಂಡು, ಟೋಲ್ಗೇಟ್ವರೆಗೆ ಹೋಗಿ ನಂತರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಈ ಧರಣಿಯನ್ನು ಮಾಡುವಂತರಿದ್ದೇವೆ. ನಾವು ಈಗಲೂ ಇದೇ ಒತ್ತಾಯವನ್ನು ಹಾಕ್ತಾ ಹಾಕ್ತಾ ಇದ್ದೇವೆ. ರಾಜ್ಯ ಸರ್ಕಾರವನ್ನೇ ನಾವು
ಜಿಲ್ಲೆಯ ಬಡ ರೈತರು ಕೃಷಿ ಮಾಡಿಕೊಂಡು ಬರ್ತಿರುವ ಸಿ ಮತ್ತು ಡಿ ಭೂಮಿಯನ್ನು ಮೀಸಲು ಅರಣ್ಯವನ್ನಾಗಿ ಮಾಡಲು ಸರ್ಕಾರ ಹುನ್ನಾರ ನಡೆಸಿದೆ. ಈ ಮೂಲಕ ಜನರನ್ನು ಒಕ್ಕಲೆಬ್ಬಿಸುವ ಪ್ರಯತ್ನದಲ್ಲಿದೆ. ಕೊಡಗು ಸೇರಿದಂತೆ ರಾಜ್ಯದ ಕೆಲವೇ ಜಿಲ್ಲೆಗಳಲ್ಲಿ ಐದು ಎಕರೆಗಿಂತ ಕಡಿಮೆ ಇರುವ ರೈತರ ಜಾಗವನ್ನು ಲೆವೆನ್ ಇ ಸ್ಕೆಚ್ ಮಾಡದಂತೆ ಹೊರಡಿಸಿರುವ ಸರ್ಕಾರದ ಆದೇಶ ಖಂಡನೀಯ. ಇದರಿಂದ ಜಾಗವನ್ನು ವಿಂಗಡಣೆ ಮಾಡಲು ಅವಕಾಶ ಇರುವುದಿಲ್ಲ. ಇದು ರೈತರ, ಬಡವರ ವಿರೋಧಿ ಸರ್ಕಾರವೆಂದು ಹರಿಹಾಯ್ದರು. ಸರ್ಕಾರ ದಿವಾಳಿಯಾಗ್ತಿದ್ದು, ಬಡವರ ಬಿಪಿಎಲ್ ಕಾರ್ಡ್ಗಳನ್ನು ರದ್ದು ಮಾಡ್ತಿದೆ. ಕೊಡಗಿನಲ್ಲೂ ಹಲವರ ಬಿಪಿಎಲ್ ಕಾರ್ಡ್ಗಳು ರದ್ದಾಗಿರುವ ಬಗ್ಗೆ ಮಾಹಿತಿ ಇದೆ ಎಂದು ನಾಪಂಡ ರವಿ ಆರೋಪಿಸಿದರು. ಭ್ರಷ್ಟ ಸರ್ಕಾರವನ್ನು ಕೂಡಲೇ ವಜಾಗೊಳಿಸಬೇಕೆಂದು ರಾಜ್ಯಪಾಲರನ್ನು ಒತ್ತಾಯಿಸಿದರು.
ಅವರ ಜಾಗದಲ್ಲಿ ಲೆವೆನ್ ಇ ಸ್ಕೆಚ್ ಮಾಡೋದಿಲ್ಲ. ಲೆವೆನ್ ಇ ಸ್ಕೆಚ್ ಅಂದರೆ ಅದನ್ನು ವಿಂಗಡಣೆ ಮಾಡಲಿಕ್ಕೆ, ಜಾಗವನ್ನು ವಿಂಗಡಣೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಅದು ಇಡೀ ರಾಜ್ಯಕ್ಕೆ ಒಂದೇ ಆದೇಶ ಆದರೆ ನಾವು ಒಪ್ಪುವಂಥದ್ದು. ಇದು ಕೇವಲ ಎರಡು ಮೂರು ಜಿಲ್ಲೆಗಳಿಗೆ ಮಾತ್ರ, ಏನು ಮಲೆನಾಡು ಜಿಲ್ಲೆಗಳಿದೆ, ಕೊಡಗು, ಚಿಕ್ಕಮಗಳೂರು ಮತ್ತು ಯಾವುದೊಂದು ಎರಡು ಮೂರು ಜಿಲ್ಲೆಗಳಿಗೆ ಮಾತ್ರ ಸೀಮಿತ, ಉತ್ತರ ಕನ್ನಡ, ಈ ಮೂರು ಜಿಲ್ಲೆಗಳಿಗೆ ಮಾತ್ರ ಐದು ಎಕರೆಗಿಂತ ಕಡಿಮೆ ಇದ್ದರೆ ಅದನ್ನು ಬೈಫರ್ಕೇಟ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಇದು ಕೇವಲ ಏನು ಅಂತ ಹೇಳಿದರೆ ಸರ್ಕಾರ ದೊಡ್ಡವರ ಪರವಾಗಿದ್ದಾರೆ, ದೊಡ್ಡವರಿಗೆ ಅದಕ್ಕಿಂತ ಮೇಲೆ ಇರುವಂಥವ್ರು ಎಷ್ಟು ಬೇಕಾದ್ರೂ ಮಾಡ್ಕೊಳ್ಳಿ, ಅವರು ಡಿವೈಡ್ ಮಾಡ್ಕೊಳ್ಬೋದು, ಮಾರ್ಕೊಳ್ಬೋದು, ಅಥವಾ ಯಾವ ರೀತಿ ಅನುಭವಿಸ್ಕೊಳ್ಬೋದು, ಎಲ್ಲ ಮಾಡ್ಬೋದು. ಆದರೆ ಐದು ಎಕರೆಗಿಂತ ಕೆಳಗಿರುವಂಥ ಒಬ್ಬ ಪಾಪದ ರೈತ, ಬಡವ ಯಾರಾದರೂ ಇರ್ಬೋದು, ಒಂದು ಮಗಳನ್ನ ಮದುವೆ ಮಾಡಬೇಕು ಅಥವಾ ಒಂದು ಮನೆ ಕಟ್ಟಬೇಕು, ಅಥವಾ ಆತನಿಗೇನೋ ಹುಷಾರಿಲ್ಲದಾಗ ಏನೋ ಒಂದು ಅರ್ಧ ಎಕರೆ ಒಂದು ಜಾಗ ಎಕರೆಯನ್ನು ಕೊಟ್ಟು ಏನಾದರೂ ಬಳಸಬೇಕು ಅಂದರೆ ಇದಕ್ಕೆ ಸರ್ಕಾರ ಅವಕಾಶ ಕೊಡೋದಿಲ್ಲ. ಇದು ರೈತ ವಿರೋಧಿ, ಬಡವರ ವಿರೋಧಿ ಸರ್ಕಾರ ಆಗಿದೆ. ಇದನ್ನು ಕೂಡಲೇ ಹಿಂಪಡೆಯಬೇಕು ಅಂತ ಹೇಳುವಂಥದ್ದು. ಇನ್ನೊಂದು ಅದಕ್ಕಿಂತ ಅತ್ಯಂತ ಗಂಭೀರ ವಿಚಾರ ಅಂದರೆ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇರುವಂಥದ್ದು. ಇವತ್ತು ಸರ್ಕಾರ ಒಂದು ಈ ರೀತಿಯ ಉಚಿತ ಯೋಜನೆಗಳನ್ನು ಜನರಿಗೆ ಕೊಡ್ತೀವಿ ಅಂತ ಹೇಳುವಂಥ ಒಂದು ಆಸೆ ತೋರಿಸಿ ಅದನ್ನು ಎಲ್ರಿಗೂ ಪೂರೈಸ್ತಾ ಇಲ್ಲ. ಎಲ್ಲೋ ಅಲ್ಲಿ ಇಲ್ಲಿ ಒಂದು ಅಲ್ಪ ಅಲ್ಪ ಸ್ವಲ್ಪ ಕೊಟ್ಟು ಅದಕ್ಕೆ ಆರ್ಥಿಕವಾಗಿ ಸಂಪೂರ್ಣ ರಾಜ್ಯ ಸರ್ಕಾರ ದಿವಾಳಿಯಾಗಿರೋದ್ರಿಂದ ಅನೇಕರ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದೆ.
ಮಾಜಿ ಎಂಎಲ್ಸಿ ಸುನಿಲ್ ಸುಬ್ರಹ್ಮಣಿ ಮಾತನಾಡಿ, ರಾಜ್ಯದಲ್ಲಿ ಅತ್ಯಧಿಕ ಶಾಸಕ ಸ್ಥಾನವನ್ನು ಪಡೆದು ದುರಹಂಕಾರದಲ್ಲಿರುವ ಕಾಂಗ್ರೆಸ್ನಲ್ಲಿ ಇದೀಗ ಸಿಎಂ ಮತ್ತು ಡಿಸಿಎಂ ನಡುವೆ ಹಲವು ವಿಚಾರಗಳಲ್ಲಿ ಗುದ್ದಾಟ ಶುರುವಾಗಿದೆ. ಉಪಚುನಾವಣೆ ಬಳಿಕ ಸರ್ಕಾರ ಬೀಳುವುದು ಖಚಿತ ಎಂದು ಭವಿಷ್ಯ ನುಡಿದರು. ಮಾಜಿ ಸಿಎಂ ಕುಮಾರಸ್ವಾಮಿ ಅವರನ್ನು ಕರಿಯ ಎಂದಿರುವ ವಕ್ಫ್ ಸಚಿವ ಜಮೀರ್ ಅಹಮದ್ ಅವರಿಗೆ ಕಾನೂನಿನ ಇತಿಮಿತಿಯೇ ಗೊತ್ತಿಲ್ಲ, ಅವರನ್ನು ವಜಾಗೊಳಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಸರ್ಕಾರನ ಬೀಳಿಸೋದು ಬಿ ಜೆ ಪಿಯವರಲ್ಲ, ನಮಗೆ ಅದರ ಅವಶ್ಯಕತೆಯೂ ಇಲ್ಲ. ಕಾರಣ ಅವರಿಗೆ ನೂರ ಮೂವತ್ತಾರು ಸೀಟು ಬಂದಿದೆ ಅಂತ ಒಂದು ದುರಹಂಕಾರ, ಜೊತೆಗೆ Siddaramaiah versus D K Shivakumar team ಕಾದಾಟ. ಈ ಕಾದಾಟ ಎಷ್ಟು ಜೋರಾಗಿದೆ ಅನ್ನೋದು ಪತ್ರಿಕೆಯವರು ಚೆನ್ನಾಗಿ ಗೊತ್ತಿದೆ, ನಿಮಗಿಂತ ಚೆನ್ನಾಗಿ ನಿಮ್ಮ ರಾಜ್ಯದ ಪತ್ರಿಕೆಗಳು ಗೊತ್ತಿದೆ ಅವ್ರ ಕಾದಾಟ ಅವರ. ಯಾಕೆಂದರೆ ಈ ಚುನಾವಣೆ ಸಂದರ್ಭದಲ್ಲಿ ಜಮೀರ್ ಅಹಮದ್ ಅಂತ ಒಬ್ಬ ತೊಗಲ್ ಮಂತ್ರಿ ಕೊಡ್ತಕ್ಕಂಥ ಸ್ಟೇಟ್ಮೆಂಟ್, ಯಾಕಂದರೆ ದೇವೇಗೌಡರು ದೇಶದ ಪ್ರಧಾನಮಂತ್ರಿಗಳಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಒಂದು ಮೇಜರ್ ಕಮ್ಯುನಿಟಿ ಗೌಡ ಕಮ್ಯುನಿಟಿ, ಅವ್ರಿಗೆ ಹೇಳ್ತಾರೆ ಎಲ್ಲ ಮುಸ್ಲಿಂ ಸೇರಿ ಪ್ರೋಕ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಅಂಥ ಮಂತ್ರಿನ ಕೇಸ್ ಹಾಕಿ ಬಂಧಿಸಿ ಒಳಗಾಕಬೇಕು. ಯಾಕೆಂದರೆ ಪ್ರಚೋದನೆ ಮಾಡಬಾರ್ದು ಅಂತ ಸರ್ಕಾರ ಹೇಳ್ತದೆ. ಯಾವುದೇ ಇವರು ಬಂದು ಇವನೇ ಪ್ರಚೋದನೆ ಮಾಡ್ತಾರೆ. ಒಂದು ಯಾರು ಹುಟ್ಟುವಾಗ ಜಾ ಎಂಥ ಜಾತಿಯಲ್ಲಿ ಹುಟ್ಟಬೇಕು ಅಂತ ಅಪೇಕ್ಷೆನ ಹಾಕಿ ಹುಟ್ಟುವುದಿಲ್ಲ, ಎಂಥ ಕಲರಲ್ಲಿ ಹುಟ್ಟಬೇಕು ಅಂತ ಹೇಳೋದಿಲ್ಲ. ಆದರೆ ಒಬ್ಬ ಮಾಜಿ ಮುಖ್ಯಮಂತ್ರಿನ, ಒಬ್ಬ ಕೇಂದ್ರದ ಸಚಿವನ ಕರಿಯ ಅಂತ ಕರೀತಾರೆ, ಕಪ್ಪು ವರ್ಣದವನು ಅಂತ. ಎಂಥ ದುಷ್ಟ ಪ್ರವೃತ್ತಿ ಅದು.
ಒಂದು ದುರಹಂಕಾರದ ಪರಮಾವಧಿ. ಜೊತೆಗೆ ಎಲ್ಲ ಸಂದರ್ಭದಲ್ಲಿ ಈ ಜಮೀರ್ ಅಹಮದ್ ತೊಗಲಿಗೆ ದರ್ಬಾರ್. ಹಾಗಾಗಿ ಇವನ ವಜಾ ಮಾಡಬೇಕು, ಇವನ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು. ಯಾಕಂದರೆ ಒಂದು ಕೋರ್ಟ್ ಜಡ್ಜ್ಮೆಂಟ್ ಅಂದರೆ ಅದ್ರ ಬಗ್ಗೆನೂ ಮಾತಾಡ್ತಾನೆ. ಅಂದರೆ ಅವನಿಗೆ ಒಂದು ಒಂದು ಕಾನೂನು ಇತಿಮಿತಿ ಅನ್ನೋದು ಗೊತ್ತಿಲ್ಲ. ಅಂಥವನ್ನೆಲ್ಲ ಮಂತ್ರಿಯನ್ನು ಮಾಡಿದರೆ ಅವನ ಹುಚ್ಚ ಹಾಸ್ಪಿಟಲ್ ಚೆಕ್ ಮಾಡಿಸ್ಬೇಕು, ಇವನು ಚೆನ್ನಾಗಿದ್ದಾನ, ಇವನ ಪರಿಸ್ಥಿತಿ ಅನ್ನೋದು ಮಾಡಬೇಕು. ಒಂದು ಹಣದ ದುರಹಂಕಾರ, ಇನ್ನೊಂದು ಇವನಿಗೆ ಒಂದು ಮೆಂಟಲ್ ಪ್ರಾಬ್ಲಮ್ ಇರಬೇಕು.
ಪಕ್ಷದ ಜಿಲ್ಲಾ ವಕ್ತಾರ ಅರುಣ್ ಕುಮಾರ್ ಮಾತನಾಡಿ, ನಿರಂತರವಾಗಿ ಮೂರ್ನಾಲ್ಕು ತಿಂಗಳು ಪಡಿತರ ಪಡೆಯದವರ ಬಿಪಿಎಲ್ ಕಾರ್ಡ್ಗಳು ನಿಷ್ಕ್ರಿಯವಾಗ್ತಿದೆ. ವಾಮ ಮಾರ್ಗದಲ್ಲಿ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸಿಕ್ಕ ಸಿಕ್ಕವರಿಗೆಲ್ಲ ಕಾರ್ಡ್ ಕೊಟ್ಟು ಸಂಕಷ್ಟಕ್ಕೆ ಸಿಲುಕಿದಾಗ ರದ್ದು ಮಾಡಲು ಹೊರಟಿದ್ದಾರೆ. ಹಗರಣಗಳ ಸುರಿಮಳೆಯೇ ಇದ್ದು ಸದ್ಯದಲ್ಲೇ ಸರ್ಕಾರ ಬೀಳಲಿದೆ ಎಂದು ಕುಟುಕಿದ್ರು. ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಮುಖಂಡರಾದ ಮಹೇಶ್ ದೈನಿ, ತಾಳೂರು ಕಿಶೋರ್, ಕಾಂಗೀರ ಸತೀಶ್ ಹಾಜರಿದ್ದರು.